B Ed first semester P C third ಘಟಕ ಒಂದು ಶೈಕ್ಷಣಿಕ ತಂತ್ರಜ್ಞಾನದ ತಳಹದಿಯಲ್ಲಿ ವ್ಯವಸ್ಥೆಯ ಪ್ರಕಾರಗಳು, types of system. ವ್ಯವಸ್ಥೆಯನ್ನು ಸಾಮಾನ್ಯವಾಗಿ ಎರಡು ಪ್ರಕಾರಗಳಲ್ಲಿ ವಿಂಗಡಿಸಬಹುದು. ವ್ಯವಸ್ಥೆಯನ್ನು ಸಾಮಾನ್ಯವಾಗಿ ಎರಡು ಪ್ರಕಾರ, ಅದು ನೈಸರ್ಗಿಕ ವ್ಯವಸ್ಥೆ, ಕೃತಕ ಅಥವಾ ಮಾನವ ನಿರ್ಮಿತ ವ್ಯವಸ್ಥೆ. ಇಲ್ಲಿ ಎರಡು ವ್ಯತ್ಯಾಸಗಳನ್ನು ಯಾವ ರೀತಿಯಲ್ಲಿರುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಲಾಗಿದೆ. ನೈಸರ್ಗಿಕ ವ್ಯವಸ್ಥೆ ಅಂದರೆ ನ್ಯಾಚುರಲ್ ಸಿಸ್ಟಮ್. ಮಾನವ ದೇಹದ ವ್ಯವಸ್ಥೆ, ಋತುಗಳ ವ್ಯವಸ್ಥೆ, ಸೌರವ್ಯೂಹ ವ್ಯವಸ್ಥೆ ಮುಂತಾದವುಗಳು ನೈಸರ್ಗಿಕ ವ್ಯವಸ್ಥೆಯಾಗಿದ್ದು, ಇವುಗಳ ಮೇಲೆ ಮಾನವ ಜೀವಿಯ ಯಾವುದೇ ನಿಯಂತ್ರಣ ಇರುವುದಿಲ್ಲ. ಹೀಗಾಗಿ ಇವುಗಳಲ್ಲಿಯ ಬದಲಾವಣೆಗಳನ್ನು ಊಹಿಸುವುದು ಕಷ್ಟಕರವಾದುದು. ಇಲ್ಲಿ ನೈಸರ್ಗಿಕ ಅಂದರೆ ನಾವು ಒಂದು ವರ್ಷದಿಂದ ಎರಡನೇ ವರ್ಷಕ್ಕೆ ಮತ್ತು ಐದು ವರ್ಷಕ್ಕೆ ಹೋದಾಗ ಅಲ್ಲಿ ಮಗು ಮಾತನಾಡಲು ತೊದಲು ನುಡಿಯುವುದು ಮತ್ತು ಹಿಂದೆ ನೈಸ್ ನಮ್ಮ ದೇಹದಲ್ಲಾಗ್ತಕ್ಕಂತಹ ಪ್ರತಿಯೊಂದು ಬದಲಾವಣೆ, ಹಲ್ಲು ಬೀಳುವುದು ಮತ್ತು ಹಲ್ಲು ಬರುವುದು, ಇಂಥ ಒಂದು ಬದಲಾವಣೆಗಳು ನೈಸರ್ಗಿಕವಾಗಿರ್ತಕ್ಕಂಥ ವ್ಯವಸ್ಥೆಯಾಗಿದೆ. ಇಲ್ಲಿ ಕೃತಕ ವ್ಯವಸ್ಥೆ ಎಂದರೆ ಕೃತಕ ವ್ಯವಸ್ಥೆಯು ಮಾನವ ನಿರ್ಮಿತ ವ್ಯವಸ್ಥೆಯಾಗಿದ್ದರಿಂದ ಇದನ್ನು ಮಾನವ ನಿರ್ಮಿತ ವ್ಯವಸ್ಥೆ ಅಂತಲೂ ಕರೆಯುತ್ತೇವೆ. ಇವುಗಳು ಪ್ರಗತಿ ಹೊಂದುತ್ತಲೇ ಇರುತ್ತದೆ. ಇಲ್ಲಿ ಕೃತಕ ಅಂದರೆ ರಕ್ಷಣಾ ವ್ಯವಸ್ಥೆ, ಆರ್ಟಿಫಿಷಿಯಲ್ ಸಿಸ್ಟಮ್ ಅಂತ ಹೇಳ್ಬೋದು. ಅದು ಮನುಷ್ಯನಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಸಾಮಾಜಿಕ ವ್ಯವಸ್ಥೆ, ಸಂಪರ್ಕ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ, ಶೈಕ್ಷಣಿಕ ವ್ಯವಸ್ಥೆ ಇತ್ಯಾದಿ ಇವುಗಳ ಮೇಲೆ ಮಾನವ ನಿಯಂತ್ರಣ ಇರುತ್ತದೆ. ಇವುಗಳನ್ನು ಬೇಕಾದ ಸಮಯದಲ್ಲಿ ನಿಲ್ಲಿಸಬಹುದು, ಇಲ್ಲವೇ ಮುಂದುವರಿಸಬಹುದು, ಇಲ್ಲವೇ ಮಾರ್ಪಡಿಸಬಹುದಾಗಿದೆ. ಆದರೆ ನೈಸರ್ಗಿಕ ವ್ಯವಸ್ಥೆಯನ್ನು ನಾವು ನಿಲ್ಲಿಸೋಕ್ಕಾಗಲ್ಲ, ಏಕೆಂದರೆ ಅದು ನಿಸರ್ಗದತ್ತವಾಗಿರ್ತಕ್ಕಂಥದ್ದು. ಕೃತಕ ಅಂದರೆ ಮಾನವ ನಿರ್ಮಿತವಾಗಿರ್ತಕ್ಕಂಥ ರಕ್ಷಣೆಯಾಗಿರ್ಬೋದು, ಒಂದು ಸಮಾಜದ ವ್ಯವಸ್ಥೆ, ಒಂದಕ್ಕೊಂದು ಸಂಪರ್ಕ ಆಗಿರ್ಬೋದು, ಅಥವಾ ರಾಜಕಾರಣಿಗಳ ವ್ಯವಸ್ಥೆ, ಶಿಕ್ಷಣದಲ್ಲಿ ನೀಡ್ತಕ್ಕಂತಹ ಪ್ರತಿಯೊಂದು ಶಿಕ್ಷಣವಾಗಿರ್ಬೋದು, ಇವೆಲ್ಲವುಗಳು ಮನುಷ್ಯನಿಂದ ಮಾರ್ಪಡಿಸಬಹುದಾಗಿದೆ. ವ್ಯವಸ್ಥಾ ಮಾರ್ಗದ ಹಂತಗಳು, ಸ್ಟೆಪ್ಸ್ ಇನ್ ಸಿಸ್ಟಮ್ ಅಪ್ರೋಚ್. ವ್ಯವಸ್ಥೆಯ ವಿಶ್ಲೇಷಣೆ, ವ್ಯವಸ್ಥೆಯ ವಿನ್ಯಾಸ ಮತ್ತು ಅಭಿವೃದ್ಧಿ, ವ್ಯವಸ್ಥೆಯ ನಿರ್ವಹಣೆ ಮತ್ತು ಮೌಲ್ಯಮಾಪನ. ವ್ಯವಸ್ಥೆಯ ವಿಶ್ಲೇಷಣೆ. ಈ ಹಂತದಲ್ಲಿ ವ್ಯವಸ್ಥೆಯನ್ನು ಸರಿಯಾಗಿ ವಿಶ್ಲೇಷಿಸಿ ಅದರಲ್ಲಿ ಬರುವ ವಿವಿಧ ವಸ್ತುಗಳನ್ನು ಕಂಡುಹಿಡಿದು ಅವುಗಳನ್ನು ಸರಿಯಾಗಿ ಸಂಘಟಿಸಿ ವ್ಯವಸ್ಥೆಯು ಹಂತ ಹಂತವಾಗಿ ಮುಂದುವರಿಯುವಂತೆ ಮಾಡುವುದು. ಹೀಗೆ ಮಾಡುವುದರಿಂದ ವ್ಯವಸ್ಥೆಯ ರಚನಾಕಾರರಿಗೆ ಮಧ್ಯದಲ್ಲಿ ಬರುವ ಅಡೆತಡೆಗಳ ಅರಿವು ಉಂಟಾಗಿ ಅವುಗಳನ್ನು ಎದುರಿಸಲು ಸನ್ನದ್ಧನಾಗುತ್ತಾನೆ. ಇಟ್ಟುಕೊಂಡಂತಹ ಉದ್ದೇಶಗಳನ್ನು ಸರಿಯಾಗಿ ಪೂರೈಸಿಕೊಳ್ಳಲು ಈ ವಿಶ್ಲೇಷಣೆಯು ತುಂಬ ಸಹಾಯಕಾರಿಯಾಗಿದೆ. ಸೊ ಈ ರೀತಿಯಾಗಿ ಎಲ್ಲ ಹಂತದ ಒಂದು ವ್ಯವಸ್ಥೆಯಲ್ಲಿ ನಾವು ವಿಶ್ಲೇಷಣೆಯನ್ನು ನೋಡ್ಬೋದು, ವಸ್ತುಗಳನ್ನು ಕಂಡುಹಿಡಿಯ. ಇಲ್ಲಿ ವ್ಯವಸ್ಥೆ ಅಂತಕ್ಕಂಥದ್ದು ಏನಪ್ಪ ಅಂದರೆ ಒಂದು ರೀತಿಯ ನಾವು ರಚನೆ ಮಾಡ್ಬೋದು, ಅದರ ಬಗ್ಗೆ ತುಂಬ ಕುತೂಹಲವನ್ನು ಹೊಂದಿ ಅದಕ್ಕೆ ಒಂದು ಸರಿಯಾದ ರಚನೆಯನ್ನು ಕೊಟ್ಟು ಅದನ್ನು ವ್ಯವಸ್ಥೆ ಮಾಡೋದನ್ನು ವ್ಯವಸ್ಥೆ ವಿಶ್ಲೇಷಣೆ ಎಂದು ಹೇಳಬಹುದು. ವ್ಯವಸ್ಥೆಯ ವಿನ್ಯಾಸ ಮತ್ತು ಅಭಿವೃದ್ಧಿ.
System design and development. ಒಂದು ವ್ಯವಸ್ಥೆಯ ಅಂಶವನ್ನು ಸರಿಯಾಗಿ ವಿಶ್ಲೇಷಿಸಿದ ನಂತರ ಕ್ರಮಬದ್ಧವಾಗಿ ಸಂಶ್ಲೇಷಿಸುವುದು ಮಹತ್ವದ್ದಾಗಿದೆ. ಇಲ್ಲಿ ವ್ಯವಸ್ಥೆಯ ವಿನ್ಯಾಸ ಅದನ್ನು ಅಭಿವೃದ್ಧಿಪಡಿಸುವ ಮಾರ್ಗವಾಗಿ ತಿಳಿಯುತ್ತದೆ. ಈ ಹಂತದಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶಗಳೆಂದರೆ ವ್ಯವಸ್ಥೆಯಲ್ಲಿ ಇಟ್ಟುಕೊಳ್ಳಲಾದ ಉದ್ದೇಶಗಳು, ವ್ಯವಸ್ಥೆಯು ಸಮರ್ಪಕವಾಗಿ ನಡೆಯಲು ಬೇಕಾದ ಸಾಧನೆಗಳು, ಪದ್ಧತಿಗಳು ಮತ್ತು ಮಾರ್ಗಗಳನ್ನು ಆಯ್ಕೆ ಮಾಡಿಕೊಳ್ಳುವುದು. ಸೊ ಇಲ್ಲಿ ನಾವೊಂದು ಶಾಲೆಯನ್ನು ಕಟ್ಟಿದ್ದೀವಿ ಅಂದರೆ ಅದಕ್ಕೆ ಕ್ರಮಬದ್ಧವಾಗಿ ನಾವು ಏನು ಮಾಡಬೇಕು, ಮಹತ್ವಪೂರ್ಣವಾಗಿ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕು. ಮಕ್ಕಳಿಗೆ ಯಾವ ರೀತಿಯಾಗಿ ಅಭಿವೃದ್ಧಿಪಡಿಸಬೇಕು, ಯಾವ ಹಂತದಲ್ಲಿ ಅವರಿಗೆ ಗಮನಿಸಬೇಕಾದ ಮುಖ್ಯ ಅಂಶವೇನೆಂದರೆ ವ್ಯವಸ್ಥೆಯಲ್ಲಿ ಇಟ್ಕೊಳ್ಬೇಕಾದಂಥ ಉದ್ದೇಶ ಏನಪ್ಪ ಅಂದರೆ ನಾವು ಶಾಲೆಯ ಒಂದು ನಿರ್ಮಾಣ, ಅದರಲ್ಲಿರ್ತಕ್ಕಂಥ ಮಕ್ಕಳುಗಳ ಸಾಧನೆ ಮತ್ತು ಅದಕ್ಕೆ ಒಂದು ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳುವುದೇ ಇದೊಂದು ವ್ಯವಸ್ಥೆಯ ವಿನ್ಯಾಸ ಮತ್ತು ಅಭಿವೃದ್ಧಿ ಎಂದು ಕೂಡ ಉದಾಹರಣೆ ಮೂಲಕ ಹೇಳಬಹುದು. ವ್ಯವಸ್ಥೆಯ ನಿರ್ವಹಣೆ ಮತ್ತು ಮೌಲ್ಯಮಾಪನ. ಈ ಹಂತದಲ್ಲಿ ವ್ಯವಸ್ಥೆಯು ಚಾಲನೆಗೆ ಒಳಪಟ್ಟಿರುತ್ತದೆ. ಚಾಲಕರು ವಿವಿಧ ಪದ್ಧತಿಗಳನ್ನು ಅನುಸರಿಸಿ ವ್ಯವಸ್ಥೆಯ ಚಾಲನೆಗೆ ಪುಷ್ಟಿ ಕೊಡುವರು. ವ್ಯವಸ್ಥೆಯು ಸರಿಯಾಗಿ ನಡೆದು ಕೊನೆಗೊಂಡಾಗ ಇಟ್ಟುಕೊಂಡ ಉದ್ದೇಶಗಳು ಅನುಗುಣವಾಗಿ ಮೌಲ್ಯಮಾಪನ ಮಾಡಲಾಗುವುದು. ಕೆಲವು ವಿದ್ಯಾರ್ಥಿಗಳು ನೋಡಿ ಬರೆಯಬಹುದು ಪರೀಕ್ಷೆಯಲ್ಲಿ. ಇಂಥ ಒಂದು ಹಂತದಲ್ಲಿ ಒಂದು ವ್ಯವಸ್ಥೆ ಏನಾಗುತ್ತೆ, ಅಲ್ಲಿ ಕೆಟ್ಟೋಗುತ್ತೆ. ಅದೇ ರೀತಿಯಾಗಿ ಯಾವ ರೀತಿಯಲ್ಲಿ ಪರೀಕ್ಷೆಯನ್ನು ಕ್ರಮಬದ್ಧವಾಗಿ ಬರೀತಕ್ಕಂಥದ್ದು, ಅದರ ಕೊನೆಗೊಂಡು ಇಟ್ಕೊಂಡು ಅದರ ಒಂದು ಉದ್ದೇಶಕ್ಕೆ ಅನುಗುಣವಾಗಿ ಮೌಲ್ಯಮಾಪನ ಕೂಡ ಇರಬೇಕು ಅಂತಕ್ಕಂಥದ್ದು. ಶಿಕ್ಷಣದಲ್ಲಿ ವ್ಯವಸ್ಥಾ ಮಾರ್ಗ. ಶಿಕ್ಷಣದಲ್ಲಿ ಯಾವ ರೀತಿಯಲ್ಲಿ ಒಂದು ವ್ಯವಸ್ಥಾ ಮಾರ್ಗ ಇರುತ್ತದೆ ಎಂಬುದನ್ನು ನೋಡೋಣ. ಶಿಕ್ಷಣದ ವ್ಯವಸ್ಥೆಯು ಮಾನವ ನಿರ್ಮಿತ ವ್ಯವಸ್ಥೆಯಾಗಿದೆ. ಇದು ಕೃತಕವಾಗಿರ್ತಕ್ಕಂಥದ್ದು, ಮಾನವ ತನ್ನಿಂದ ತಾನೇ ನಿರ್ಮಿಸ್ ನಿರ್ಮಿತವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಎಂದು ಹೇಳಬಹುದು. ಏಕೆಂದರೆ ಉಪವ್ಯವಸ್ಥೆಯನ್ನಾಗಿಯೂ ಪರಿಗಣಿಸಬಹುದು. ಏಕೆಂದರೆ ಸಮಾಜವನ್ನು ಒಂದು ವ್ಯವಸ್ಥೆ ಎಂದು ಪರಿಗಣಿಸಿದರೆ ಶಿಕ್ಷಣ ಒಂದು ಉಪವ್ಯವಸ್ಥೆಯಾಗುವುದು. ಕೆಲವು ಶಿಕ್ಷಣ ತಜ್ಞರ ಅಭಿಪ್ರಾಯದ ಪ್ರಕಾರ ಶಿಕ್ಷಣ ವ್ಯವಸ್ಥೆಯು ಒಂದು ಪೂರ್ಣ ಪ್ರಮಾಣದ ವ್ಯವಸ್ಥೆಯಾಗಿದ್ದು ಇದರಲ್ಲಿ ಬರುವ ವಿವಿಧ ಅಂಗಗಳಿಗೆ ಉಪವ್ಯವಸ್ಥೆ ಎನ್ನಲಾಗುತ್ತದೆ. ಉದಾಹರಣೆಗೆ ಶಿಕ್ಷಣ ರಂಗದಲ್ಲಿ ಸಾಮಾನ್ಯ ಶಿಕ್ಷಣ ಒಂದು ವ್ಯವಸ್ಥೆಯಾದರೆ ವೃತ್ತಿ ಶಿಕ್ಷಣ ಮತ್ತೊಂದು ವ್ಯವಸ್ಥೆಯಾಗುತ್ತದೆ. ಈ ವೃತ್ತಿ ಶಿಕ್ಷಣದಲ್ಲಿಯೇ ಕೃಷಿ, ವೈದ್ಯಕೀಯ, ತಾಂತ್ರಿಕ ಮುಂತಾದ ಉಪವ್ಯವಸ್ಥೆಗಳಿರುತ್ತವೆ. ಹೀಗೆ ಶಿಕ್ಷಣದ ಪ್ರತಿ ರಂಗವನ್ನು ವ್ಯವಸ್ಥಾ ಮಾರ್ಗಕ್ಕೆ ಒಳಪಡಿಸಿ ತನ್ಮೂಲಕ ಹಾಕಿಕೊಂಡ ಉದ್ದೇಶಗಳನ್ನು ಈಡೇರಿಸಿ ಕೊಳ್ಳಬಹುದಾಗಿದೆ. ಒಂದು ಶೈಕ್ಷಣಿಕ ವ್ಯವಸ್ಥೆಯನ್ನು ಪ್ರಚಲ ಅಂಶಗಳೊಡನೆ ವಿವರಿಸಬಹುದು. ಸೊ ಈ ರೀತಿಯಾಗಿ ಶಿಕ್ಷಣದ ಒಂದು ಮಾರ್ಗದಲ್ಲಿ ಯಾವ ರೀತಿಯಾಗಿ ನಾವು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ ಅಂದರೆ ಸಮಾಜ ಸಮಾಜದಲ್ಲಿರ್ತಕ್ಕಂಥ ಹಲವಾರು ಶಾಲೆಗಳ ರಂಗದಲ್ಲಿ ನಾವು ನೋಡಿರಬೇಕು. ಶಿಕ್ಷಣ ಮತ್ತೊಂದು ವ್ಯವಸ್ಥೆಯಾಗಿ ನಮಗೆ ಕೃಷಿ, ವೈದ್ಯಕೀಯ, ತಾಂತ್ರಿಕ ಮುಂತಾದ ಉಪವ್ಯವಸ್ಥೆಗಳನ್ನು ನಾವು ಮಾಡಿಕೊಟ್ಟಿದ್ದೇವೆ. ಸೊ ಕೃಷಿಗಳ ಕ್ಷೇತ್ರದಲ್ಲಿ ಕೂಡ ಒಂದು ವ್ಯವಸ್ಥೆ, ವೈದ್ಯಕೀಯವನ್ನು ನೋಡಿದರೆ ಹಾಸ್ಪಿಟಲಲ್ಲಿ ಕೂಡ ತುಂಬ ನಿಮಗೆ ವ್ಯವಸ್ಥೆ ಸಿಗುತ್ತದೆ. ಪೇಷಂಟ್ಗಳಿಗೆ ತುಂಬ ಚಿಕಿತ್ಸೆಗಳ ಮುಖಾಂತರ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಾಂತ್ರಿಕವಾಗಿರ್ತಕ್ಕಂಥ ವ್ಯವಸ್ಥೆ ಶಿಕ್ಷಣ ರಂಗದಲ್ಲಿ ಕೂಡ ಹಲವಾರು ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಸೊ ಈ ರೀತಿಯಾಗಿ ಪರಿಸರದಲ್ಲಿ ಅಂತರ್ಗಾಮಿಗಳು, ಪ್ರಕ್ರಿಯೆ ಮತ್ತು ಬಹಿರ್ಗಾಮಿಗಳು, ವಿದ್ಯಾರ್ಥಿಗಳು, ಆಡಳಿತಗಾರರು, ಬೋಧನಾ ಸಾಮಗ್ರಿಗಳು, ಪಠ್ಯವಸ್ತು, ಉದ್ದೇಶಗಳು. ಸೊ ಇಲ್ಲಿ ಪ್ರಕ್ರಿಯೆ ಇರುವುದು ವಿದ್ಯಾರ್ಥಿಗಳು, ಔಪಚಾರಿಕ, ಅನೌಪಚಾರಿಕ ಶೈಕ್ಷಣಿಕ ಪ್ರಕ್ರಿಯೆಗಳು, ಬಹಿರ್ಗಾಮಿಗಳು, ಶೈಕ್ಷಣಿಕ ಉದ್ದೇಶಗಳು ಈಡೇರಿಸಿಕೊಂಡು ಸಿದ್ಧರಾದ ವಿದ್ಯಾರ್ಥಿ ಸಮುದಾಯ. ಸೊ ಪರಿಸರದಲ್ಲಿ ಇದ್ಕೊಂಡು ಇವೆಲ್ಲ ಅಂಶಗಳನ್ನು ಅಳವಡಿಸಿಕೊಂಡು ಪೂರ್ವ ನಿರ್ಧಾರಿತ ಉದ್ದೇಶಗಳ ಸಹಾಯದಿಂದ ವ್ಯವಸ್ಥೆಯ ವಿವಿಧ ಹಂತಗಳನ್ನನುಸರಿಸಿಯಾಗಿ ಸಂಘಟಿಸಿ ನಿರ್ವಹಿಸುವುದರಿಂದ ಪರಿಣಾಮಕಾರಿಯಾದ ಇಚ್ಛಿತ ಬದಲಾವಣೆಯನ್ನು ಹೊಂದಿದ ವ್ಯಕ್ತಿಗಳನ್ನು ಹೊರಹೊಮ್ಮಿಸಬಹುದು. ಸೊ ಈ ರೀತಿಯಾಗಿ ಯಾರು ಮಾಡುವುದಿಲ್ಲ ಅಥವಾ ವಿದ್ಯಾರ್ಥಿಗಳು ಆಡಳಿತಗಾರರಾಗಿ ಬೋಧನಾ ಸಾಮಗ್ರಿಗಳನ್ನು ಉಪಯೋಗ ಪಠ್ಯ ವಸ್ತು ಉದ್ದೇಶಗಳನ್ನು ತಮ್ಮ ಜ್ಞಾನದಲ್ಲಿ ಸಮರ್ಪಕವಾಗಿ ಅಳವಡಿಸಿಕೊಳ್ಳಬೇಕು. ಔಪಚಾರಿಕ ಮತ್ತು ಅನೌಪಚಾರಿಕ ಶೈಕ್ಷಣಿಕ ಪ್ರಕ್ರಿಯೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ಅಳವಡಿಸಿಕೊಂಡಿರಬೇಕು ಮತ್ತು ಬಹಿರ್ಗಾಮಿಗಳಾಗಿರ್ತಕ್ಕಂಥ ಶೈಕ್ಷಣಿಕ ಉದ್ದೇಶವನ್ನು ಈಡೇರಿಸಿಕೊಂಡು ಸಿದ್ಧರಾದ ವಿದ್ಯಾರ್ಥಿ ಸಮುದಾಯಕ್ಕೆ. ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಅಂಶಗಳಿಂದ ನಮಗೆಲ್ಲರಿಗೂ ಏನು ತಿಳಿದು ಬರ್ತದೆ ಅಂದರೆ ಸಂಪೂರ್ಣವಾಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಮಾರ್ಗ ಎಂಬುದು ಏನು ಎಂಬ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡಲಾಗಿದೆ. ಧನ್ಯವಾದಗಳು.